ಇನ್ನು ವಿಶ್ವಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದ Operation Sindoor ಇವತ್ತು ಲೋಕಸಭೆಯಲ್ಲೂ ಕೂಡ ಪ್ರತಿಧ್ವನಿಸಿತು. ಅದರಲ್ಲೂ ಅಧಿವೇಶನದ ಮೊದಲ ದಿನವೇ ಚರ್ಚೆಗೆ ಪಟ್ಟು ಹಿಡಿದಂತ ವಿಪಕ್ಷಗಳು ಚರ್ಚೆ ಆಗ್ಲೇಬೇಕು ಅಂತ ಆಗ್ರಹಿಸಿದ್ವು. ಇದು ಸದನದಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿತು. ಅನಂತರದಲ್ಲಿ ಏನಾಯ್ತು ಬನ್ನಿ ರಿಪೋರ್ಟಲ್ಲಿ ನೋಡ್ಕೊಂಬೋಣ. ಸಂಸತ್ನಲ್ಲಿ Operation Sindoor ಚರ್ಚೆಗೆ ವಿಪಕ್ಷ ಸಮರ.
पहलगाम अब तक आतंकवादी पकड़े नहीं गए।
के अंदर हाँ हाँ
ಮೊದಲ ದಿನವೇ ಗದ್ದಲ, ಕೋಲಾಹಲ, ಚರ್ಚೆಗೆ ಟೈಮ್ ಫಿಕ್ಸ್.
के अंदर हाँ हाँ बैठिए आप, किसी को बोलने की इजाजत नहीं होती है। डॉक्टर अमर सिंह
ಸಿಂಧೂರ ಸಮರ. ಸಂಸತ್ ಮುಂಗಾರು ಅಧಿವೇಶನದ ಮೊದಲ ದಿನವೇ Operation Sindoor ಭಾರೀ ಗದ್ದಲ, ಕೋಲಾಹಲಕ್ಕೆ ಕಾರಣ ಆಯಿತು.
सवाल उठाओ, सरकार जवाब देगी। प्रश्न संख्या थ्री।
ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಮತ್ತು Air India A I one seven one ವಿಮಾನ ಪತನದಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಮೂಲಕ ಇವತ್ತು ಸಂಸತ್ ಮಳೆಗಾಲದ ಅಧಿವೇಶನ ಆರಂಭ ಆಯಿತು. ಸಂತಾಪ ಸೂಚಿಸಿದ ನಂತರ ಕಾಂಗ್ರೆಸ್ ನೇತೃತ್ವದ ವಿರೋಧ ಪಕ್ಷದ ಸದಸ್ಯರು ಎದ್ದು ನಿಂತು ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಭಾರತೀಯ ಸಶಸ್ತ್ರ ಪಡೆಗಳು ಪಾಕಿಸ್ತಾನದ ಮೇಲೆ ದಾಳಿ ನಡೆಸಿದ Operation Sindoor ಬಗ್ಗೆ ಚರ್ಚೆ ನಡೆಸುವಂತೆ ಒತ್ತಾಯಿಸಿ ಬಲವಾದ ಪ್ರತಿಭಟನೆ ನಡೆಸಿದ್ರು. ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳು Operation Sindoor ಬಗ್ಗೆ ಚರ್ಚೆ ಮಾಡೋದಕ್ಕೆ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಮನವಿ ಮಾಡಿದ್ರು. ಆದ್ರೆ ಇದಕ್ಕೆ ಸ್ಪೀಕರ್ ಅನುಮತಿ ನೀಡಲಿಲ್ಲ. ಹೀಗಾಗಿ ಮೊದಲ ದಿನವೇ ಗದ್ದಲ, ಕೋಲಾಹಲ ಸೃಷ್ಟಿಯಾಗಿ ಮೂರು ಬಾರಿ ಕಲಾಪ ಮುಂದೂಡಿಕೆಯಾಗಿತ್ತು.
नारेबाजी करने के लिए आप सदन के बाहर जाओ, सदन में नारेबाजी।
ಈ ಬಗ್ಗೆ ಮಾತನಾಡಿದ ಲೋಕಸಭಾ ವಿಪಕ್ಷ ನಾಯಕ Rahul Gandhi, ಪಹಲ್ಗಾಮ್ ದಾಳಿ, Operation Sindoor ಬಗ್ಗೆ ಮಾತನಾಡಲು ವಿಪಕ್ಷ ಸದಸ್ಯರಿಗೆ ಅವಕಾಶ ಕೊಡ್ತಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು.
नहीं, देखिए, सवाल ये है कि जो हाउस में डिफेंस मिनिस्टर को बोलने देते हैं, उनके लोगों को बोलने देते हैं, मगर अगर विपक्ष का कोई कुछ कहना चाहता है तो अलाउड नहीं है। मैं लीडर ऑफ अपोजिशन है, मैं लीडर ऑफ अपोजिशन हूँ, मेरा हक है, तो मुझे तो कभी बोलने ही नहीं देते हैं।
नोटिस दिया है, ये रूल मुताबिक ही दिया है जो अपने किताब में हर बार बताया कि उन्हीं के मारे गए।
ಇತ್ತ ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ನಾಯಕ Mallikarjun Kharge ಮಾತನಾಡಿ, Operation Sindoor ಹಾಗೂ ಭಾರತ ಪಾಕಿಸ್ತಾನದ ನಡುವೆ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆ ಬಗ್ಗೆ ಪದೇ ಪದೇ ಪ್ರಸ್ತಾಪಿಸ್ತಾ ಇರುವ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಜೆಪಿ ನಡ್ಡಾ ಪ್ರತಿಕ್ರಿಯೆ ನೀಡಿ ಚರ್ಚೆ ನಡೆಸೋದಕ್ಕೆ ಸರ್ಕಾರ ಸಿದ್ಧ ಇದೆ ಅಂತ ಪುನರುಚ್ಚರಿಸಿದ್ದಾರೆ.
पहलगाम हमला बाईस अप्रैल को हुआ था, अब तक आतंकवादी पकड़े नहीं गए, मारे भी नहीं गए और और उन्होंने हमको बार बार बताया कि उन्हीं के ऊपर डायरेक्टली मारा गए, मारे गए और वो उसमें मर गए। ये ये भी खबर हमको मिली। अमेरिका के राष्ट्रपति ट्रंप चौबीस बार सर चौबीस बार उन्होंने बाद में सफाई चौबीस बार उन्होंने कहा मेरे इंटरफियरेंस से मैं समझौता किया तभी ये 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 युद्ध थमा ना, ये युद्ध नहीं, ये युद्ध स्टॉप जो हुआ मेरे वजह से हुआ।
ಇನ್ನು ಕಲಾಪಕ್ಕೂ ಮುನ್ನ ಮಾಧ್ಯಮಗಳಿಗೆ ಮಾತನಾಡಿದ್ದ ಪ್ರಧಾನಿ ನರೇಂದ್ರ ಮೋದಿ ಆಪರೇಷನ್ ಸಿಂಧೂರ್ನಲ್ಲಿ ಭಾರತೀಯ ಸೇನೆಯ ಪರಾಕ್ರಮದ ಬಗ್ಗೆ ಹಾಡಿ ಹೊಗಳಿದ್ರು.
Operation Sindoor में भारत की सेना ने जो लक्ष्य निर्धारित किया था, हंड्रेड परसेंट अचीव किया। आतंकियों के आकाओं के घर में जाकर के बाईस मिनट के भीतर भीतर Operation Sindoor के तहत उसको जमींदोज कर दिया।
ವಿಪಕ್ಷಗಳು ಪಟ್ಟು ಹಿಡಿದಿದ್ರಿಂದ Operation Sindoor ಬಗ್ಗೆ ಚರ್ಚೆಗೆ ಅವಕಾಶ ನೀಡಲಾಗಿದೆ. ಲೋಕಸಭೆ ಸದನ ಸಲಹಾ ಸಮಿತಿ ಹದಿನಾರು ಗಂಟೆಗಳ ಕಾಲ ಲೋಕಸಭೆಯಲ್ಲಿ ಹಾಗೂ ರಾಜ್ಯಸಭೆಯಲ್ಲೂ ಚರ್ಚೆಗೆ ಅವಕಾಶವನ್ನ ನೀಡಿದೆ. ನಾಳೆಯಿಂದ ಕಲಾಪ ಮತ್ತಷ್ಟು ಕಾವೇರಲಿದೆ. ಮಹೇಶ್ ಈರಣ್ಣ, ಟಿವಿ ನೈನ್, ನವದೆಹಲಿ.